ಕೇಂದ್ರ ಸರ್ಕಾರದ ಮೇಲೆ ಭಾರಿ ದೊಡ್ಡ ಒತ್ತಡ ಆಯ್ತು. 2 ವರ್ಷಗಳ ಕಾಲ ಡಿ ಗ್ರೂಪ್ ಪರೀಕ್ಷೆ ನಡೀಲಿಕ್ಕೆ ನಾವು ಬಿಡ್ಲಿಲ್ಲ. ಮಮತಾ ಬ್ಯಾನರ್ಜಿ ರೈಲ್ವೆ ಸಚಿವರ ಆದ ಮೇಲೆ ಕರ್ನಾಟಕದ 4701 ಉದ್ಯೋಗಕ್ಕೆ ಯಾಕೆ ಡಿ ಗ್ರೂಪ್ ನೇಮಕಾತಿ ಆಗ್ತಾ ಇಲ್ಲ ಅಂದಾಗ ರೈಲ್ವೆ ಅಧಿಕಾರಿಗಳು ಹೇಳ್ತಾರೆ, ಅಲ್ಲಿ ಕನ್ನಡದಲ್ಲಿ ಪರೀಕ್ಷೆ ಬರೀಬೇಕು ಅನ್ನೋ ಒತ್ತಾಯ ಇದೆ, ಅಲ್ಲಿ ಪರೀಕ್ಷೆ ಆಗ್ಲಿಕ್ಕೆ ಬಿಟ್ಟಿಲ್ಲ, ಆದ ಕಾರಣ 4700 ಉದ್ಯೋಗ ಭರ್ತಿ ಆಗಿಲ್ಲ ಅಂತ ಹೇಳಿ ಅವತ್ತಿನ ರೈಲ್ವೆ ಸಚಿವೆಯಾಗಿದ್ದಂತ ಮಮತಾ ಬ್ಯಾನರ್ಜಿ ಅವರ ಮುಂದೆ ಇಟ್ಟಾಗ ಅವ್ರು ಹೇಳ್ತಾರೆ, ಕರ್ನಾಟಕದಲ್ಲಿ ಕನ್ನಡಿಗರೇನು ಪ್ರಶ್ನೆ ಎತ್ತಿದಾರಲ್ಲ, ಅದು ಇಡೀ ರಾಷ್ಟ್ರದಲ್ಲಿ ಪ್ರಶ್ನೆ ಹೇಳೋಕ್ಕಿಂತ ಮುಂಚೆ ಆ ಭಾಗದ ಆ ರಾಜ್ಯಗಳ ಡಿ ಗ್ರೂಪ್ ಪರೀಕ್ಷೆ ಆ ರಾಜ್ಯ ಭಾಷೆಯಲ್ಲೇ ನಡಿಬೇಕು ಅನ್ನುವ ತೀರ್ಮಾನ ಆದ ಕಾರಣ 4701 ಡಿ ಗ್ರೂಪ್ ನಲ್ಲಿ ಕನ್ನಡದಲ್ಲಿ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಸಿಕ್ಕಿದ್ದ ಕಾರಣ ಸುಮಾರು 3800 ಜನ ಅವತ್ತು ಡಿ ಗ್ರೂಪ್ ನೇಮಕಾತಿಗೆ ಕನ್ನಡಿಗರು ಆಯ್ಕೆಯಾದರು.